187 ಕೋಟಿ ಲೂಟಿ ಅಸ್ತ್ರವನ್ನ ಹಿಡಿದು ವಿಪಕ್ಷಗಳು ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಪರಿಶಿಷ್ಟರ ಹಣ ಎಲೆಕ್ಷನ್ಗೆ ಹರಿದು ಹೋಗಿದೆ. ಈಗಾಗಲೇ ಏನು ತಾವೇ ಉಸ್ತುವಾರಿ ಹೊತ್ತುಕೊಂಡಿದ್ದಂತಹ ಬಳ್ಳಾರಿಗೆ ಏನು ಬಳಕೆ ಮಾಡಲಾಗಿದೆ. ಇದು ಪ್ಲಾನ್ ಮಾಡಿಕೊಂಡೇ ನಡೆಸಿದಂತಹ ಡೀಲ್. ವಾಲ್ಮೀಕಿ ನಿಗಮ ಹಗರಣವನ್ನ ಸಿಬಿಐಗೆ ತನಿಖೆಗೆ ವಹಿಸಿ ವಿಧಾನಸಭೆಯಲ್ಲಿ ಅಬ್ಬರಿಸಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ಅಶೋಕ್ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಮರ್ಥನೆಗೆ ನಿಂತ ಕಾಂಗ್ರೆಸ್ಸಿಗರ ವಿರುದ್ಧ ವಿಪಕ್ಷ ಶಾಸಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಧಾನ ಪರಿಷತ್ನಲ್ಲೂ ಪ್ರತಿಧ್ವನಿಸಿದ ವಾಲ್ಮೀಕಿ ನಿಗಮದ ಹಗರಣ, ಈ ಹಗರಣವನ್ನ ಇಟ್ಕೊಂಡು ಈಗಾಗಲೇ ಏನು ಬಿಜೆಪಿ ನಾಯಕರು ಬ್ರಹ್ಮಾಸ್ತ್ರವನ್ನ ಬಿಡ್ತಾ ಇದ್ದಾರೆ. ಇವತ್ತು ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸುವುದಕ್ಕೆ ವಿಪಕ್ಷ ನಾಯಕರು ಮುಂದಾಗಿದ್ದಾರೆ.
ಯಾರು? ನಾಗೇಂದ್ರ ಅವರು ಏನು ತಪ್ಪು ಮಾಡಿಲ್ಲ, ಆರಾಮಾಗಿ ಈಚೆ ಬರ್ತಾರೆ, ಅಧ್ಯಕ್ಷರು ಆರಾಮಾಗಿ ಈಚೆ ಬರ್ತಾರೆ ಅಂತ. ಡಿ.ಕೆ. ಶಿವಕುಮಾರ್ ಕ್ಲೆವರ್ ರಾಜಕಾರಣಿ, ಜಾಣ, ಬಹಳ ಜಾಣ. ಅವರು ಪತ್ರಿಕೆಗೆಲ್ಲ ಸಂದರ್ಶನ ಕೊಟ್ಟಿದ್ದು, ಪೊಲೀಸರಿಗೆ ಕೊಟ್ಟಿದ್ದು. ಪೊಲೀಸರಿಗೆ ಏನು ಮೆಸೇಜ್ ಕೊಡಬೇಕು ಅಷ್ಟು ನೀಟಾಗಿ ಕೊಟ್ಟರು ಅವರು. ನೋಡಪ್ಪ, ಇದೇನು ಆಗಲ್ಲ, ಪೊಲೀಸರು ನೀವು ತನಿಖೆ ಹೆಂಗೆ ಮಾಡಬೇಕು ಹಂಗೆ ಮಾಡಿ ಅಂತ ನನಗನ್ಸಿದ್ದು. ಆದರೆ CM ಅವ್ರು ಹಂಗೆ ಹೇಳಿಲ್ಲ. CM ಅವ್ರು ಒಂದು ಮಾತನ್ನು ಹಂಗೆ ಹೇಳಿಲ್ಲ. ನಾನು ನೋಡಿದ್ದೀನಿ CM statement. ಹಾಗಂಗೆ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಅದನ್ನು ಸಮರ್ಥನೆ ಮಾಡಬೇಕು, ಹಂಗೆ ಮಾಡಿದ್ದೀರ ಅನ್ಕೊಂಡಿದ್ದೀನಿ. ಆದರೆ CM ಅವ್ರು ಹಂಗೆ ಹೇಳಿಲ್ಲ. ಏನಾಯ್ತೆ, ತನಿಖೆ ನಡೀತಾ ಇದೆ, ತನಿಖೆಯಲ್ಲಿ ಯಾರು ಬರ್ತಾರೋ ಬರಲಿ, ED ಅವ್ರು ಬರ್ತಾರಾ ಬರಲಿ, CBI ಬರ್ತಾರಾ ಬರಲಿ, ತನಿಖೆ ನಾವು SIT ಮಾಡಿದ್ರಿ, ತನಿಖೆ ಬರಲಿ, ಸತ್ಯಾಸತ್ಯತೆ ಹೊರಗಡೆ ಬರಲಿ ಅಂತ ಹೇಳಿದ್ರು. ಅಂದರೆ ನೀವು ಅಧಿಕಾರಿಗಳಿಗೆ, ತನಿಖೆ ಮಾಡುವಂಥ ಅಧಿಕಾರಿಗಳಿಗೆ ಇದು ಹೇಳಿದ್ರೆ, ನೀವು ಹೇಳಿದ್ರಲ್ಲ ಇಂಟರ್ಫಿಷನ್ ಏನೋ ಅದ ಹೇಳುತ್ತೆ, ನಾವು ಇದನ್ನ ಚರ್ಚೆ ಕೊಡೋದ್ರಿಂದ ಏನೋ ಆಗೋಗ್ಬಿಡುತ್ತೆ ಅಂತ ಹೇಳಿದ್ರಲ್ಲ, ಇದೇ ಆಗೋದು. ಅವ್ರು ಹೇಳಿರೋದು ಕೇಳಿದ್ರೆ ಶಾಕ್ ಆಗೋತೀರ ನೀವು. ಏ BJP ಅವರೇ, ಇದನ್ನ ತಾರ್ಕಿಕ ಅಂತೆ ಮುಟ್ಟಿಸ್ಬೇಕು, ಇಲ್ಲ ಅಂದ್ರೆ ನಾನ್ ಬಿಡಲ್ಲ ಈ ದಲಿತರ ಹಣ. ಇಬ್ರು ಮಹಾನ್ ವ್ಯಕ್ತಿಗಳಿಗೆ ಬುದ್ಧಿ ಹೇಳಕ್ಕಾಗಲ್ಲ ನಾನು. ಅವ್ರ ಸ್ಟೇಟ್ಮೆಂಟು, ಇಬ್ಬರು ಮಹಾನಾಯಕರುಗಳಿಗೆ ನಾನು ಬುದ್ಧಿ ಹೇಳಕ್ಕಾಗಲ್ಲ, ಇದು ದಲಿತರ ಹಣ, ಒಂದ್ ನಯಾ ಪೈಸನು ಕೂಡ ಲೂಟಿ ಆಗಕ್ ಬಿಡಲ್ಲ, BJP ಅವರೇ ನೀವು ಬಿಡ್ಲಿಲ್ಲ ಅಂದ್ರು ನಾನ್ ಬಿಡಲ್ಲ ಅಂತ ಹೇಳಿದ್ದಾರೆ. 30ನೇ ತಾರೀಕೆ ಲೋನ್ಗೆ ಅರ್ಜಿ ಕೊಡ್ತಾರೆ. ಯಾರನ್ನ ಹಂಗಾಗಿದ್ಯಾ? ಲೋನ್ ಕೊಟ್ಟಿದ್ದು ಆಯ್ತಾ? ಹಾ, 30ನೇ ತಾರೀಕೆ ಲೋನ್ ಸ್ಯಾಂಕ್ಷನ್, 30ನೇ ತಾರೀಕೆ ಲೋನ್ ಸ್ಯಾಂಕ್ಷನ್.
ಚಲುವರಾಯಸ್ವಾಮಿ ಇನ್ನೊಂದೈತೆ, 30ನೇ ತಾರೀಕೆ ಟ್ರಾನ್ಸ್ಫರ್ ಹೈದರಾಬಾದ್. ಹಾ, ಅವತ್ತೇ ಒಂದೇ ದಿನ, ಒನ್ ಡೇ. ಆಯ್ತು. ಈ ಸ್ಯಾಟಲೈಟ್ ಹಿಂದೆ ಪ್ರೋಕಾನಲ್ಲಿ ಅಣುಬಾಂಬ್ ಆದಾಗ ಒಂಥರ ಫಿಕ್ಸ್ ಮಾಡಿದ್ರು ವಾಜಪೇಯಿ ಅವರು. ಅದಕ್ಕೊಂದು ನೇಮ್ ಕೊಟ್ಟು ಬುದ್ಧ, ನಗೋ ಬುದ್ಧ ಏನೋ ಕೊಟ್ಟಿದ್ರು. ಹಂಗೆ ಒಂದೇ ದಿನ ಡಿಪಾಸಿಟ್, ಒಂದೇ ದಿನ ಲೋನ್ ಸ್ಯಾಂಕ್ಷನ್, ಒಂದೇ ದಿನ ಟ್ರಾನ್ಸ್ಫರ್, ಒಂದೇ ದಿನ ತೆಲಂಗಾಣಕ್ಕೆ RTGS. ಇದಕ್ಕೆ ನನಗೆ ಗೊತ್ತಿಲ್ಲ, ಮುಖ್ಯಮಂತ್ರಿಗಳು ಉತ್ತರ ಹೇಳುವಾಗ ನನ್ಗೆ ಗೊತ್ತು, ಹೇಳೇ ಹೇಳ್ತಾರೆ. ಅವರು ಹೇಳ್ಬಿಟ್ಟಿದ್ದಾರೆ, ನಿನ್ನೆ ಮೊನ್ನೆ ಮೀಟಿಂಗ್ ಮಾಡಿದ್ರಂತೆ, ಎಲ್ಲ ಕರೆಕ್ಟಾಗಿ ಏನೇನು ದಾಖಲೆ ಇದೆಯೋ ಪಿನ್ ಟು ಪಿನ್ ತಂದು ಕೊಡಬೇಕು ಅಂತ ಹೇಳಿದಾರಂತೆ. ಆಡಳಿತ ಮಂಡಳಿಲೇ ಅನುಮೋದನೆ ಬೇಕಲ್ಲ. ನಾನು ಡೀಡಲ್
ನೀವು ನಡೆದಾಗ ಏನೇ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದೀರಿ?
ಪ್ರಾಮಾಣಿಕ ಆಫೀಸರ್ಸ್ ಇದ್ದಾರೆ.
ಅಲ್ಲಲ್ಲ, ಇವ್ರ ಮಂತ್ರಿಗಳದ್ದು ಎಲ್ಲ ನಡೀತಲ್ಲ ಇಲ್ಲಿ. ಆಗ ಎನ್ಕ್ವೈರಿ ಆಗುವಾಗ ನೀವೆಲ್ಲ ಏನೇನು ಯಡಿಯೂರಪ್ಪ ಏನ್ ಸ್ಟೇಟ್ಮೆಂಟ್ ಕೊಟ್ಟರು, ನೀವು ಏನ್ ಸ್ಟೇಟ್ ಕೊಟ್ರಿ, ಹಂಗೆ ನಾನು ಕೊಟ್ಟಿರೋದು ಸ್ಟೇಟ್ಮೆಂಟ್.
ನಾವೇನು ನಿಮ್ ವಿರುದ್ಧ ಮಾತಾಡಿಲ್ಲ. ನಾನು ನಾಗೇಂದ್ರ ದದ್ದಲ್ ಮೇಲೆ ಇಡೀ ಅನಾಶಯಕ.
You are leading police leading. ಹೌದ್ರಿ, ಒಳ್ಳೆ ಕತೆ ಐತಲ್ಲ. I am telling you till today, I am telling you, ಇವತ್ತು ಹೇಳ್ತಾ ಇದ್ದೀನಿ, I am on record, I am on record. ಅವನು ಏನ್ ತಪ್ಪು ಮಾಡಿಲ್ಲ. ಎನ್ಕ್ವೈರಿ ಈಚೆ ಬರಲಿ, ಎಲ್ಲ ಗೊತ್ತಾಗ್ತದೆ. ನಾನು ಕರೆದು ಮಾತಾಡಿದ್ದೀನಿ, ಕುಂಡ್ರಿಸ್ಕೊಂಡು ಕೇಳಿದ್ದೀನಿ, ನಿಜ ಇದ್ರೆ ಒಪ್ಕೋ ಅಂತ ಹೇಳಿದೀವಿ. ವಾಲಂಟಿಯರ್ ರೆಸಿಗ್ನೇಷನ್ ಸಬ್ಮಿಟ್ ಮಾಡಿದ್ದಾನೆ. ನಾವು ರೆಸಿಗ್ನೇಷನ್ ಕೊಡು ಅಂತಾನೂ ಹೇಳಿಲ್ಲ. He himself tender resignation. ಆದಷ್ಟು ಜಲ್ದಿ ನಂದು ಎನ್ಕ್ವೈರಿ ಮಾಡಿ ಸ್ವಾಮಿ, ನಾನು ಕ್ಲೀನ್ ಆಗಾದ್ರೆ ನಾನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ದಾನೆ. As a party president, as a legislator, I have to speak to him, I spoken to him, there is no doubt in it.